ಎಸ್ನ ಮಧುಗಿರಿ ಶೈಕ್ಷಣಿಕ ಜಿಲ್ಲೆ ಈ ಬಾರಿ ಬಹಳಷ್ಟು ಇಳಿತವಾದಂತಹ ಎಸ್ ಎಸ್ ಎಲ್ ಸಿ ಫಲಿತಾಂಶವನ್ನು ಪಡ್ಕೊಂಡಿರುವಂಥದ್ದು. ಎಸ್, ಅದರಲ್ಲಿ ಹೇಳೋದಾದರೆ ಕೇವಲ ಎರಡು ಶಾಲೆಗಳು ಮಾತ್ರ ಮಧುಗಿರಿ ಜಿಲ್ಲೆ ಮಧುಗಿರಿ ಶೈಕ್ಷಣಿಕ ಜಿಲ್ಲೆ ವಿಭಾಗದಲ್ಲಿ ಕೇವಲ ಎರಡು ಶಾಲೆಗಳು ಮಾತ್ರ ಒಂದು ರೀತಿಯಲ್ಲಿ ಶೇಕಡ ಹಂಡ್ರೆಡ್ ಪರ್ಸೆಂಟ್ ಫಲಿತಾಂಶವನ್ನು ತೆಗೆದುಕೊಂಡಿರುವಂಥದ್ದು. ಅದರಲ್ಲಿ ಶ್ರೀರಂಗ ವಿದ್ಯಾಮಂದಿರ ಸಹ ಒಂದು. ಎಸ್, ಈ ಶ್ರೀರಂಗ ವಿದ್ಯಾಮಂದಿರದ ಎಲ್ಲ ಅಲ್ಲಿನ ಶಿಕ್ಷಕ ವೃಂದದವರು ಮತ್ತು ಹಾಗೆ ಅಲ್ಲಿನ ವಿದ್ಯಾರ್ಥಿಗಳು ಎಲ್ಲರೂ ಸಹ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸಿದ್ದಾರೆ. ಮತ್ತು ಹಾಗೆ ಪೋಷಕರು ಸಹ ಬಹಳಷ್ಟು ಖುಷಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಒಟ್ಟಿನಲ್ಲಿ ಹೇಳೋದಾದ್ರೆ ಈ ಒಂದು ರಂಗಮಂದಿರ ಶ್ರೀರಂಗ ವಿದ್ಯಾಮಂದಿರ ಬಡವನಹಳ್ಳಿಯಲ್ಲಿ ಇರುವಂಥದ್ದು. ಬಡವನಹಳ್ಳಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂತಹ ಈ ಒಂದು ಶ್ರೀರಂಗ ವಿದ್ಯಾಮಂದಿರ ಸಾಮಾನ್ಯವಾಗಿ ಬಹಳಷ್ಟು ಅಲ್ಲಿನ ಕಡು ಬಡವರೇ ಹೆಚ್ಚಿನದಾಗಿ ಈ ಒಂದು ಶಾಲೆಯಲ್ಲಿ ವ್ಯಾಸಂಗ ಮಾಡ್ತಿದ್ದಂಥವರು ಎಲ್ಲರೂ ಸಹ ಅತ್ಯುತ್ತಮ ಶ್ರೇಣಿಯಲ್ಲಿ ಪ ತೇರ್ಗಡೆಗೊಂಡಿರುವಂಥದ್ದು ಒಂದು ರೀತಿಯಲ್ಲಿ ಬಹಳಷ್ಟು ಸಂತಸದ ವಿಚಾರ. ಇಡೀ ಗ್ರಾಮ ಒಂದು ರೀತಿಯಲ್ಲಿ ಬಹಳಷ್ಟು ಸಂತಸವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ಅದರಲ್ಲಿ ಹೇಳೋದಾದರೆ ನಿಧಿ ಶೇಕಡ ಐನೂರ ತೊಂಬತ್ತು ಅಂಕಗಳನ್ನ ಪಡ್ಕೊಂಡು ತೊಂಬತ್ನಾಲ್ಕು ಶೇಕಡ ಅಂಕಗಳನ್ನ ಪಡ್ಕೊಂಡಿರುವಂಥದ್ದು. ಹಾಗಾಗಿ ಬಹಳಷ್ಟು ಭರಪೂರ ಅಲ್ಲಿ ಕೃತಜ್ಞತೆಗಳೇ ಸುರಿಮಳೆಯೇ ಒಂದು ರೀತಿಯಲ್ಲಿ ಬರ್ತಾ ಇದೆ. ಮತ್ತು ಹಾಗೆ ಗೌತಮಿ ಎಸ್ ಇವರೂ ಅಷ್ಟೇ ಐನೂರ ಎಂಬತ್ತೆಂಟು ಅಂಕಗಳನ್ನು ಪಡ್ಕೊಳ್ಳೋದ್ರ ಮೂಲಕ ಶೇಕಡ ತೊಂಬತ್ನಾಲ್ಕು ಅಂಕಗಳನ್ನ ಪಡ್ಕೊಂಡಿರುವಂಥದ್ದು. ಒಟ್ಟಿನಲ್ಲಿ ಇಪ್ಪತ್ತೆರಡು ಮಂದಿ ಈ ಬಾರಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಬರೆದು ಎಲ್ಲರೂ ಸಹ ತೇರ್ಗಡೆಯಾಗಿ ಈ ಬಾರಿ ಶಾಲೆಗೆ ಶೇಕಡ ನೂರರಷ್ಟು ಫಲಿತಾಂಶನ ತಂದುಕೊಡುವಲ್ಲಿ ಯಶಸ್ವಿಯಾಗಿದ್ದಾರೆ.
ಬರೀ ಮಕ್ಕಳ ಜೊತೆ. ಇದು ಮೇಡಮ್, ಈ ಕಡೆ ನೋಡಿ.
ನಾನು ಶ್ರೀರಂಗ ವಿದ್ಯಾಮಂದಿರ ಬಡವನಹಳ್ಳಿ ಶಾಲೆಯಲ್ಲಿ ಹತ್ತನೇ ತರಗತಿಯನ್ನು ವ್ಯಾಸಂಗ ಮಾಡಿ ಇವಾಗ ninety four point four percentage ತಗೊಂಡಿದ್ದೀನಿ. ಇದಕ್ಕೆಲ್ಲ ಕಾರಣ ಆಗಿದೆ ನಮ್ಮ ಟೀಚರ್ಸು, ನನ್ನ ಪೇರೆಂಟ್ಸೇ. ಅದು ಅವರಿಂದನೇ ನಾನು ಇಷ್ಟೊಂದು ಚೆನ್ನಾಗಿ ಓದೋಕ್ಕಾಗಿದ್ದು. ನಮ್ಮ ಟೀಚರ್ಸ್ ಎಲ್ಲ ಬೆಳಗ್ಗೆ ಬೇಗ ಎದ್ದೇಳಿ ಅಂತ ಫೋನ್ ಮಾಡಿ ಎಬ್ಬಿಸಿ ಓದಿಸ್ತಿದ್ರು. ನಾನೇನು ಟೈಮ್ ಟೇಬಲೆಲ್ಲ ಹಾಕೊಂತಿರ್ಲಿಲ್ಲ ಹಾಕೊಂಡಿರ್ಲಿಲ್ಲ ಡೈಲಿ ಇಷ್ಟೇ ಅವರ್ ಓದಬೇಕು ಅಂತ ಇರಲಿಲ್ಲ. ಓದೋ ಅವರ್ನೇ ಕ್ಲೀನಾಗಿ ಕ್ಲೀನಾಗಿ ಓದ್ತಿದ್ದೆ, ಎಲ್ಲ ಕ್ಲೀನಾಗಿ ನೆನ್ಪಿಕ್ಕಂತಿದ್ದೆ. ಟೀಚರ್ಸ್ ಎಲ್ಲ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು. ನಮ್ಮ ಸ್ಕೂಲ್ ಎನ್ವೈರನ್ಮೆಂಟಲ್ಲಿ ಫುಲ್ ಗ್ರೀನರಿ ಚೆನ್ನಾಗಿತ್ತು. ಇಲ್ಲೆಲ್ಲ ಸ್ಪೆಷಲ್ ಕ್ಲಾಸೆಲ್ಲ ತಗೊಂತಿದ್ರು ಸಾಯಂಕಾಲ ಐದೂವರೆ ತನಕ. ಅದೆಲ್ಲ ತುಂಬ ಉಪಯೋಗ ಆಯಿತು. ಏನೇ ಡೌಟ್ಸ್ ಇದ್ದರು ಎಲ್ಲ ಹೆಲ್ಪ್ ಮಾಡಿದ್ರು ಟೀಚರ್ಸು. ನಮ್ಮ ಎ ಒ ಸರ್ ಅಂತೂ ಪೂರ್ತಿ ಜಾಸ್ತಿ ಸಪೋರ್ಟ್ ಮಾಡಿದ್ರು. ಯಾವ ಥರ ಓದಬೇಕು ಅಂತ ಎಲ್ಲ ಮಾರ್ಗದರ್ಶನ ನೀಡಿದ್ರು. ಮುಂಚೆ ನನಗೇನು ಗೊತ್ತಿರಲಿಲ್ಲ ಯಾವ ಥರ ಓದಬೇಕು ಇತ್ತು ಅಂತ. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ನಾನು ಸ್ಟಾರ್ಟಿಂಗಿಂದಾನೇ ಕ್ಲೀನಾಗಿ ಓದೋಕ್ಕೆ ಟ್ರೈ ಮಾಡಿದಿದ್ರೆ ಇವಾಗ ಇನ್ನೂ ನಾನು ಸಿಕ್ಸ್ ಹಂಡ್ರೆಡ್ಗಿನ್ನ ಜಾಸ್ತಿ ಸ್ಕೋರ್ ಮಾಡ್ಬೋದಿತ್ತು. ನಮ್ಮ ಸ್ಕೂಲಲ್ಲಿ ಡಿಸ್ಟಿಕ್ ಲೆವೆಲ್ ಅಂತ ಒಂದು ಕಾಂಪಿಟೇಷನ್ ಆಯಿತು. ಅಲ್ಲಿಂದ ನಾನು ಅವಾಗ ಗೊತ್ತಾಯಿತು ನಮ್ಮದು ಲೆವೆಲ್ ಎಲ್ಲೈತೆ ಅಂತ. ಅವಾಗಿಂದ ನಾನು ಶುರು ಹಚ್ಕೊಂಡಿದ್ದು ಓದೋಕ್ಕೆ.
ಅಲ್ಲಿಂದ ನನಗೆ ಇಷ್ಟೊಂದು ಮಾರ್ಕ್ಸ್ ತೆಗಿಯೋಕ್ಕೆ ಸ್ವಲ್ಪ ಉಪಯೋಗ ಆಯಿತು. ಅದಕ್ಕೆಲ್ಲ ನಮ್ಮ ದೇವ ಸರ್ಗೆ thank you ಹೇಳ್ತೀನಿ. ನಮ್ಮ ಮ್ಯಾನೇಜ್ಮೆಂಟ್ ಅಂತೂ ಫುಲ್ ಸಪೋರ್ಟಿವು. ಬರೀ ಓದೋದು ಅಷ್ಟೇ ಅಲ್ಲ, ಸ್ಪೋರ್ಟ್ಸಿಗೂ ಎಲ್ಲದಕ್ಕೂ ಜಾಸ್ತಿ ಸಪೋರ್ಟಿವ್ ಆಗಿದ್ದರು. ಎಲ್ರಿಗೂ ತುಂಬ thank you ಹೇಳ್ತೀನಿ ನಾನು.
ನಮಸ್ಕಾರ, ನನ್ನ ಹೆಸರು ಹನುಮಂತರಾಜು ಅಂತ. ಈ ಶಾಲೆಯ ಶ ಅಧ್ಯಕ್ಷರಾಗಿ ಕೆಲಸ ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಮೊದಲನೇದಾಗಿ ನಮ್ಮ ಶಾಲೆ ಇಪ್ಪತ್ತೈದು ವರ್ಷಗಳ ಮುಗಿಸಿ ಇವತ್ತು ರಜತ ಮಹೋತ್ಸವಕ್ಕೆ ಕಾಲಿಟ್ಟಂಥ ಸಂದರ್ಭದಲ್ಲಿ ಇವತ್ತು ಬಂದಿರೋಂಥ ಫಲಿತಾಂಶ ನಮಗೆ ಭಾಳ ತೃಪ್ತಿ ತಂದಿದೆ. ಮೊದಲನೇದಾಗಿ ಈ ವಿಶೇಷವಾಗಿ ಮಕ್ಕಳನ್ನ ನಾನು ಅಭಿನಂದಿಸುತ್ತಾ, ಅದೇ ರೀತಿ ಮಗ ಶಿಕ್ಷಕರ ಇನ್ವಾಲ್ವ್ಮೆಂಟ್ ಮತ್ತು ಡೆಡಿಕೇಶನ್ ಭಾಳ ಮುಖ್ಯವಾಗಿರ್ತದೆ. ಇಂಥ ಸಮಯದಲ್ಲಿ ನಮ್ಮ ಮುಖ್ಯೋಪಾಧ್ಯಾಯರು ಮತ್ತು ಸಹ ಶಿಕ್ಷಕರು ಪ್ರತಿಯೊಬ್ಬರು ಪ್ರತಿ ಮಗುವಿನ ಗಮನ ಹರಿಸಿ ಇವತ್ತು ಏನು ಫಲಿತಾಂಶ ಬ ಬರೋ ಕಾರಣ ಇದ್ದರೆ ಅದಕ್ಕೆ ಅವರು ಪ್ರತ್ಯಕ್ಷವಾಗಿ ಅವರೇ ಕಾರಣೀಭೂತರಾಗಿರ್ತಾರೆ. ಹಾಗೆ ಈ ಮುಂದಿನ ದಿನಗಳಲ್ಲಿ ನಮ್ಮ ಶಾಲೆಯಲ್ಲಿ ಟೆಕ್ನೋ ಶಿಕ್ಷಣ ವ್ಯವಸ್ಥೆಯನ್ನು ಸಮ ಕೂಡ ನಾವು ಶಿಕ್ಷಣ ವ್ಯವಸ್ಥೆ ಜಾರಿ ತರ್ತಾ ಇದ್ದೀವಿ. ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಮಕ್ಕಳಿಗೆ ಏನು ಇವತ್ತು ಚೈತನ್ಯ ಮತ್ತು ನಾರಾಯಣ ಶಾಲೆಗಳು ಟೆಕ್ನೋ ಶಿಕ್ಷಣ ವ್ಯವಸ್ಥೆಯನ್ನು ಅಳವಡಿಸಿದ್ದಾರೆ. ಅದೇ ರೀತಿ ಗ್ರಾಮೀಣ ಮಟ್ಟದಲ್ಲಿ ಪ್ರಪ್ರಥಮ ಬಾರಿಗೆ ನಮ್ಮ ಶ್ರೀರಂಗ ವಿದ್ಯಾಸಂಸ್ಥೆ ಈ ಒಂದು ಶಿಕ್ಷಣ ವ್ಯವಸ್ಥೆನ ನಾವು ಜಾರಿ ತರ್ತಾ ಇದ್ದೀವಿ. ಅದೇ ರೀತಿ ಈ ಸಂದರ್ಭದಲ್ಲಿ ಎಲ್ಲರೂ ಸಹಕರಿಸಿದ ನನ್ನ ಪೋಷಕರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಮತ್ತು ನಮ್ಮ ಶಾಲಾ ಆಡಳಿತ ಮಂಡಳಿ, ವಿಶೇಷವಾಗಿ ನಮ್ಮ ಗೌರವಾಧ್ಯಕ್ಷ ಶಿವಕುಮಾರ್ ಆಗಿರ್ಬೋದು, ನಮ್ಮ ಕಾರ್ಯದರ್ಶಿ ಮಮತಾ ಮೇಡಮ್, ರಂಗನಾಥ್ ಸರ್ ಆಗಿರ್ಬೋದು, ಶ್ರೀಕುಮಾರ್ ಸರ್ ಅವರು ಎಲ್ಲರೂ ನಮ್ಮ ಶಿಕ್ಷಕರನ್ನ ಒಂದು ಸಭೆ ಕರೆಸಿ ಪ್ರತಿ ಮಗುವಿನ ಪ್ರೋಗ್ರೆಸ್ ರಿಪೋರ್ಟ್ನ ಚೆಕ್ ಮಾಡಿ ಒಂದಿನ ಪ್ರೋಗ್ರೆಸ್ ರಿಪೋರ್ಟ್ ಚೆಕ್ ಮಾಡಿದ ಮೇಲೆ ಪ್ರತಿ ಮಗು ಯಾವ ಶ ವಿಷಯದ ಸಬ ಇದರಲ್ಲಿ ವೀಕ್ ಇದ್ದಾರೆ ಅದನ್ನು ಗಮನ ಹರಿಸಿ ಒಂದು ಮೀಟಿಂಗ್ ಮಾಡಿ ಶಿಕ್ಷಕರಿಗೆ ಹೇಳಿವಿ, ಎಲ್ಲ ಒಂದು ತಂಡಗಳಾಗಿ ವಿಂಗಡಿಸಿವಿ. ಆ ತಂಡಕ್ಕೆ ಒಬ್ಬೊಬ್ಬರನ್ನ ಟೀಚರ್ನ ಅಪಾಯಿಂಟ್ ಮಾಡಿ ಪ್ರತಿ ಮಗುವಿನ, ಯಾಕಂದರೆ ಉತ್ತಮ ದರ್ಜೆಯಲ್ಲಿ ಪಾಸಾದಂಥ ಮಗು ಕೂಡ ಮತ್ತು ಜಸ್ಟ್ ಪಾಸ್ ಆದಂಥ ಮಗುನ ಆ ತಂಡದಲ್ಲಿ ಸೇರಿಸಿ ಪ್ರತಿಯೊಬ್ಬರು ಪಾಸಾಗಬೇಕು, ಉತ್ತಮ ಅಂಕ ಗಳಿಸಬೇಕು ಅಂತೇಳಿ ಒಂದು ಪ್ಲ್ಯಾನ್ ಮಾಡೀವಿ. ಆ ಪ್ಲಾನ್ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗಿದೆ. ಈ ಈ ಈ ಸಕ್ಸಸ್ಗೆ ನೇರವಾಗಿ ಕಾರಣ ನಮ್ಮ ಶಿಕ್ಷಕ ವರ್ಗ. ಆದ್ದರಿಂದ ನಮ್ಮ ಆಡಳಿತ ಮಂಡಳಿ ಪರ ಆಡಳಿತ ಮಂಡಳಿ ಪರವಾಗಿ ಅವರನ್ನು ಅಭಿನಂದಿಸ್ತೀನಿ.